Hi friends, welcome to my YouTube channel. ಸ್ನೇಹಿತರೆ, ಕೇವಲ ಐದುನೂರು ರೂಪಾಯಿ ಡಿಪಾಸಿಟ್ ಇಟ್ಟರೆ ಸಾಕು, ನೀವು ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಪಡ್ಕೋಬೋದು. ಹಾಗಾದರೆ ಪೋಸ್ಟ್ ಆಫೀಸ್ನ ಆ ಒಂದು ಸ್ಕೀಮ್ ಯಾವುದು, ಯಾವ ಸ್ಕೀಮ್ನಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡೋದ್ರ ಮೂಲಕ ನೀವು ನಾಲ್ಕು ಲಕ್ಷ ರೂಪಾಯಿ ಹಣವನ್ನು ಪಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾನು ಪೋಸ್ಟ್ ಮಾಡುವಂಥ ಹೊಸ ಹೊಸ ವಿಡಿಯೋಗಳ ಮಾಹಿತಿಯನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಸ್ನೇಹಿತರೆ, ಅಂಚೆ ಕಚೇರಿಯಲ್ಲಿ ಸಾಕಷ್ಟು ಸ್ಕೀಮ್ಗಳಿವೆ. ಅದರಲ್ಲಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅನ್ನುವಂಥ ಒಂದು ದೀರ್ಘಾವಧಿಯ ಒಂದು ಸ್ಕೀಮು ಕೂಡ ಇದೆ. ಇದರಲ್ಲಿ ನೀವು ವರ್ಷಕ್ಕೆ ಕನಿಷ್ಠ ಐದುನೂರು ರೂಪಾಯಿ ಮತ್ತು ಗರಿಷ್ಠ ಒಂದೂವರೆ ಲಕ್ಷ ರೂಪಾಯಿ ಹೂಡಿಕೆ ಮಾಡ್ಬೋದು. ಗರಿಷ್ಠ ಅಧಿಕಾರಾವಧಿ ಈ ಒಂದು ಅವಧಿ ಹದಿನೈದು ವರ್ಷ ಇರುತ್ತೆ ಈ ಒಂದು ಅಕೌಂಟಿಗೆ. ಒಂದು ವೇಳೆ ನೀವು ಹದಿನೈದು ವರ್ಷ ಪೂರ್ಣಗೊಂಡ ನಂತರ ಇನ್ನೂ ಕೂಡ ಐದು ವರ್ಷಗಳವರೆಗೆ ಈ ಒಂದು ಖಾತೆಯನ್ನು ನೀವು ವಿಸ್ತರಿಸ್ಬೋದು. ಸ್ನೇಹಿತರೆ, ಒಂದು ವೇಳೆ ನೀವು ಈ ಒಂದು ಪಿ ಪಿ ಎಫ್ ಅಕೌಂಟಿನಲ್ಲಿ ಪ್ರತಿ ತಿಂಗಳು ಐದುನೂರು ರೂಪಾಯಿ ಹಣವನ್ನು ಹೂಡಿಕೆ ಮಾಡಿದರೆ ನೀವು ತುಂಬಿರ್ತಕ್ಕಂತಹ ಅಮೌಂಟು ಆರು ಸಾವಿರ ರೂಪಾಯಿ ಆಗುತ್ತೆ. ಪ್ರಸ್ತುತ ಇರತಕ್ಕಂತಹ ಬಡ್ಡಿ ದರ ಸೆವೆನ್ ಪಾಯಿಂಟ್ ಒನ್ ಇರೋದರಿಂದ ಒಟ್ಟು ಹದಿನೈದು ವರ್ಷಕ್ಕೆ ನಿಮ್ಮ ಹಣ, ನೀವು ತುಂಬಿರ್ತಕ್ಕಂಥ ಹಣ ಒಂದು ಲಕ್ಷ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಅದು ಐದು ವರ್ಷ ಮತ್ತು ಕೂಡ ನೀವು ವಿಸ್ತರಿಸ್ಬೋದು. ಹೀಗಾಗಿ ಎರಡು ಲಕ್ಷ ಅರವತ್ತಾರು ಸಾವಿರದ ಮುನ್ನೂರ ಮೂವತ್ತೆರಡು ರೂಪಾಯಿ ಮತ್ತು ಇಪ್ಪತ್ತೈದು ವರ್ಷಕ್ಕೆ ನಿಮ್ಮ ಅಮೌಂಟು ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಮೂರುನೂರ ಇಪ್ಪತ್ತೊಂದು ರೂಪಾಯಿ ಆಗುತ್ತೆ. ಅಲ್ಲದೆ ಸ್ನೇಹಿತರೆ, ನೀವು ಕೂಡ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಕೂಡ ನೀವು ಮಾಡಿಸಬಹುದು. ಇದು ಒಂದು ಸ್ಕೀಮು ಅಂಚೆ ಕಚೇರಿಯಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಸ್ಕೀಮ್ ಆಗಿದೆ. ನಿಮಗೆ ಹೆಣ್ಣು ಮಕ್ಕಳಿದ್ದರೆ ನೀವು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹಣವನ್ನು ಹೂಡಿಕೆ ಮಾಡ್ಬೋದು. ಇದರಲ್ಲಿ ಕೂಡ ಕನಿಷ್ಠ ಎರಡು ನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಒಂದೂವರೆ ಲಕ್ಷ ರೂಪಾಯಿವರೆಗೆ ನೀವು ಹೂಡಿಕೆಯನ್ನು ಮಾಡ್ಬೋದು. ಸುಕನ್ಯಾ ಸಮೃದ್ಧಿ ಯೋಜನೆಯ ಒಂದು ಪ್ರಸ್ತುತ ಬಡ್ಡಿ ದರವನ್ನು ನಾವು ನೋಡೋದಾದರೆ ಸದ್ಯ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಈ ಒಂದು ಹೂಡಿಕೆಗೆ ಬಡ್ಡಿಯನ್ನು ನೀವು ಪಡ್ಕೋಬೋದು. ಈ ಒಂದು ಹೂಡಿಕೆಯ ಅವಧಿ ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ನೀವು ಪ್ರತಿ ತಿಂಗಳು ಐದುನೂರು ರೂಪಾಯಿಯನ್ನು ನೀವು ತುಂಬ್ತಾ ಹೋದರೆ ಹದಿನೈದು ವರ್ಷಗಳಲ್ಲಿ ನಿಮ್ಮ ಹೂಡಿಕೆ ತೊಂಬತ್ತು ಸಾವಿರ ಆಗುತ್ತೆ. ಇಪ್ಪತ್ತೊಂದು ವರ್ಷಗಳ ನಂತರ ನೀವು ಈ ಒಂದು ಈ ಒಂದು ಹಣವನ್ನು ಬಡ್ಡಿ ಸೇರಿದಂತೆ ಎರಡು ಲಕ್ಷ ಎಪ್ಪತ್ತೇಳು ಸಾವಿರದ ಒಂದುನೂರ ಮೂರು ರೂಪಾಯಿಯನ್ನು ನೀವು ಪಡ್ಕೋಬೋದು. ಸ್ನೇಹಿತರೆ, ಇದಲ್ಲದೆ ಅಂಚೆ ಕಚೇರಿಯಲ್ಲಿ ಒಂದು ರೆಕರಿಂಗ್ ಡಿಪಾಸಿಟ್ ಅಂತ ಅಕೌಂಟ್ ಬರುತ್ತೆ. ಈ ಒಂದು ಪೋಸ್ಟ್ ಆಫೀಸ್ನ ಈ ಒಂದು ರೆಕರಿಂಗ್ ಡಿಪಾಸಿಟ್ ಅಕೌಂಟಿನಲ್ಲಿ ನೀವು ಹೂಡಿಕೆ ಮಾಡಿದರೆ ನೀವು ಒಳ್ಳೆಯ ಒಂದು ರಿಟರ್ನ್ಸನ್ನು ಪಡ್ಕೋಬೋದು. ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತವನ್ನು ನೀವು ಈ ಒಂದು ಆರ್ ಡಿ ಖಾತೆಯಲ್ಲಿ ಠೇವಣಿ ಮಾಡಬೇಕಾಗತ್ತೆ. ನೀವು ಈ ಒಂದು ಖಾತೆಯನ್ನು ಕನಿಷ್ಠ ನೂರು ರೂಪಾಯಿಂದ ಪ್ರಾರಂಭಿಸಬಹುದು.
ನೀವು ಹೂಡಿಕೆಯನ್ನು ಪ್ರಾರಂಭಿಸಿದ ನಂತರ ನೀವು ಐದು ವರ್ಷಗಳವರೆಗೆ ನಿರಂತರವಾಗಿ ಹೂಡಿಕೆ ಮಾಡಬೇಕು. ಪ್ರಸ್ತುತ ಬಡ್ಡಿ ದರವನ್ನು ಈ ಒಂದು ಖಾತೆಗೆ ನೋಡೋದಾದರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇದೆ. ಈ ಒಂದು ಯೋಜನೆಯಲ್ಲಿ ನೀವು ಪ್ರತಿ ತಿಂಗಳು ಐದು ನೂರು ರೂಪಾಯಿ ಹೂಡಿಕೆ ಮಾಡಿದರೆ ನೀವು ಐದು ವರ್ಷಗಳಲ್ಲಿ ಮೂವತ್ತು ಸಾವಿರ ರೂಪಾಯಿಯನ್ನು ತುಂಬುತ್ತೀರಿ. ಈ ಒಂದು ಐದು ವರ್ಷಗಳ ಒಂದು ಅವಧಿಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಬಡ್ಡಿಯನ್ನು ನೀಡೋದ್ರಿಂದ ನೀವು ಪ್ರತಿ ಐದು ನೂರು ರೂಪಾಯಿಗೆ ಐದು ಸಾವಿರದ ಆರುನೂರ ಎಂಬತ್ತೊಂದು ರೂಪಾಯಿ ಬಡ್ಡಿಯನ್ನು ಐದು ವರ್ಷಗಳ ನಂತರ ನೀವು ಪಡ್ಕೋತೀರಿ. ಸ್ನೇಹಿತರೆ, ಇವೆಲ್ಲ ಕೇವಲ ಐದು ನೂರು ರೂಪಾಯಿ ಡಿಪಾಸಿಟನ್ನು ನೀವು ಮಾಡೋದ್ರಿಂದ ನಾಲ್ಕು ಲಕ್ಷ ರೂಪಾಯಿಯನ್ನು ಮೆಚುರಿಟಿ ಪಡೆಯುವಂಥ ಒಂದು ಸ್ಕೀಮ್ಗಳಾಗಿವೆ. ಇದೇ ರೀತಿಯ ಪೋಸ್ಟ್ ಆಫೀಸಿಗೆ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ರಾಜ್ಯ ಅಥವಾ ಮತ್ತು ಕೇಂದ್ರ ಸರ್ಕಾರದ ಯಾವುದೇ ಒಂದು ಸರ್ಕಾರಿ ಯೋಜನೆಗಳ ಸಂಬಂಧಪಟ್ಟ ಮಾಹಿತಿ ಇರ್ಬೋದು, ಅವೆಲ್ಲ ಮಾಹಿತಿಯನ್ನು ನೀವು ಪಡ್ಕೋಬೇಕು ಅಂತಂದರೆ ಮುಖ್ಯವಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.